ರಾಜ್ಯದಲ್ಲಿ ಮೂವತ್ತು ವರ್ಷಗಳಿಂದ ಮೀಸಲಾತಿ ಸಿಗುತ್ತಿಲ್ಲ. ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿರುವ ಮಾದಿಗ ಸಮಾಜ ಜಾತಿಗಳೊಂದಿಗೆ ಹೋರಾಟ ಮಾಡಿ ಸೌಲಭ್ಯ ಪಡೆಯುವ ಪರಿಸ್ಥಿತಿ ಉಂಟಾಗಿದೆ. ಹೀಗಾಗಿ ಸಮುದಾಯದ ಯಾರೊಬ್ಬರೂ ಸಹ ಜಾತಿ ಜನಗಣತಿಯಿಂದ ಹೊರಗುಳಿಯಬಾರದು ಎಂದು ಮಾಜಿ ಸಚಿವ ಆಂಜನೇಯ ಮನವಿ ಮಾಡಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಮಾಡುವ ಅಧಿಕಾರ ನೀಡುವ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ. ಇಡೀ ಐತಿಹಾಸಿಕ ತೀರ್ಪು ನೀಡಿತು. ಇದನ್ನ ಸಿಎಂ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಜಾರಿಗೆ ತರಲು ಬದ್ಧರಾಗಿದ್ದಾರೆ. ರಾಜ್ಯದಲ್ಲಿ ಖಾಲಿ ಇರುವ ಹುದ್ದೆ, ಬ್ಯಾಕ್ಲಾಗ್ ಹುದ್ದೆ ಒಳ ಮೀಸಲಾತಿ ಬಳಿಕ ತುಂಬುವ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ಮೇ ಐದರಿಂದ ಜಾತಿ ಸರ್ವೆ ಪ್ರಾರಂಭವಾಗಿದ್ದು ಮೇ ಹದಿನೇಳರವರೆಗೆ ಕೊನೆಯಾಗುತ್ತದೆ. ಆದರೆ ಸಮೀಕ್ಷೆ ಪೂರ್ಣಗೊಳ್ಳದ ಹಿನ್ನೆಲೆಯಲ್ಲಿ ಇಪ್ಪತ್ತೆಂಟರವರೆಗೆ ಆನ್ಲೈನ್ ಮೂಲಕ ವಿಸ್ತರಣೆ ಮಾಡಲಾಗುತ್ತಿದೆ. ಆಯೋಗ ಪಾರದರ್ಶಕ ಸಮೀಕ್ಷೆ ಮಾಡಬೇಕು. ಯಾರಿಗೆ ಸೌಲಭ್ಯ ಸಿಕ್ಕಿಲ್ಲ ಅವರೆಲ್ಲರನ್ನ ಪರಿಗಣಿಸುವ ಕೆಲಸ ಆಗಬೇಕು. ನೊಂದ ಅವಕಾಶ ವಂಚಿತ ಸಮುದಾಯಕ್ಕೆ ನ್ಯಾಯ ಸಿಗಬೇಕಿದೆ. ಒಳ ಮೀಸಲಾತಿ ಜಾರಿಗೆ ತರುವ ಜವಾಬ್ದಾರಿ ಆಳುವ ಸರ್ಕಾರಕ್ಕೆ ಇದೆ ಎಂದು ತಿಳಿಸಿದರು.
ಇನ್ನು ಉಳಿದವರೆಲ್ಲರೂ ಕೂಡ ನಿಮಗೆ ಪರಿಚಯ ಇದ್ದಾರೆ. ಮಾಧ್ಯಮದವರೇ, ಸ್ನೇಹಿತರೆ, ರಾಜ್ಯದಲ್ಲಿ ಕಳೆದ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಮಾದಿಗ ಸಮುದಾಯದವರು ನಮಗೆ ಮೀಸಲಾತಿ ದೊರೀತಾ ಇಲ್ಲ. ಯಾವುದೇ ಸೌಲಭ್ಯಗಳು ಕೂಡ ಮೀಸಲಾತಿಯ ನಮಗೆ ಅವಕಾಶ ಇಲ್ಲದೆ ಅವಕಾಶ ವಂಚಿತರಾಗಿದ್ದೀವಿ. ನಾವು ನೂರ ಒಂದು ಜಾತಿಯಲ್ಲಿರ್ತಕ್ಕಂಥ ಸಮುದಾಯದ ಜೊತೆಗೆ ನಾವು ಹೋರಾಟ ಮಾಡಿ ಉದ್ಯೋಗ ಪಡೆಯುವುದಾಗಲಿ, ಒಂದು ಮೆಡಿಕಲ್ ಸೀಟ್ ಪಡೆಯುವುದಾಗಲಿ, ಇದು ಗಗನ ಕುಸುಮವಾಗಿದೆ ಈ ಸಮುದಾಯಕ್ಕೆ. ಈ ಕಾರಣಕ್ಕಾಗಿ ನಮಗೆ ಒಳ ಮೀಸಲಾತಿ ತರಬೇಕು, ಇದ್ದಂಥ ಹದಿನೈದು ಪರ್ಸೆಂಟ್ನಲ್ಲಿ ವರ್ಗೀಕರಣ ಮಾಡಬೇಕು ಅಂತಂದೇಳಿ ನಾವು ಆಗ್ರಹಿಸಿ ಚಳವಳಿಯನ್ನು ಮಾಡ್ತಾ ಬಂದಿದ್ದೀವಿ. ಆಂಧ್ರ ಪ್ರದೇಶದಲ್ಲಿ ಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ಬಹುದೊಡ್ಡ ನಾಯಕ ಅಲ್ಲಿ ದೊಡ್ಡ ಚಳವಳಿಯನ್ನು ಹುಟ್ಟು ಹಾಕಿ ಚಂದ್ರಬಾಬು ನಾಯ್ಡುರವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವರು ಒಳ ಮೀಸಲಾತಿಯನ್ನು ಪಡೆದರು, ಹೋರಾಟ ಮಾಡಿ ಪಡೆದರು. ಅದು ಜಾರಿ ಆದಾಗ ಒಂದು ಎರಡು ವರ್ಷಗಳ ಕಾಲ ಅಲ್ಲಿನ ನಮ್ಮ ಸಮುದಾಯ ಬಹಳ ಚೆನ್ನಾಗಿ ಅದರ ಲಾಭವನ್ನು ಪಡೀತೀವಿ. ಅವರಿಗೆ ದಿನ ದೀಪಾವಳಿ, ಉಗಾದಿ, ದಸರಾ ಇತ್ತು. ಯಾವುದೇ ಹುದ್ದೆಗೆ ಅರ್ಜಿ ಹಾಕಿದ್ರು ಕೂಡ ಉದ್ಯೋಗ ಸಿಗೋದು, ಇಂಜಿನಿಯರಿಂಗ್ ಸೀಟು, ಮೆಡಿಕಲ್ ಸೀಟು, ಹೀಗೆ ಎಲ್ಲವೂ ಕೂಡ ಸಿಗ್ತಾ ಇದ್ವು. ಅದನ್ನ ಸಿಗೋದನ್ನ ನೋಡಿ ಸಹಿಸಕ್ಕಾಗದೆ, ನಮ್ಮ ಉದ್ಧಾರವನ್ನ ಸಹಿಸಕ್ಕೆ ಆಗದೆ ಇರತಕ್ಕಂಥ ಕೆಲವು ಶಕ್ತಿಗಳು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನ ತಡೆ ತೆಗೆದರು. ಮತ್ತೆ ಮಂದಕೃಷ್ಣ ಅವರು, ನಾವು ಎಲ್ಲರೂ ಸೇರಿ ಸುಪ್ರೀಂ ಕೋರ್ಟ್ನಲ್ಲಿ ಮನವಿ ಮೇಲ್ಮನವಿ ಸಲ್ಲಿಸಿ ಅಲ್ಲಿಯೂ ಕೂಡ ಸಾಕಷ್ಟು ವಾದವನ್ನು ಸಮರ್ಥ ವಕೀಲರಿಂದ ಮಂಡಿಸಿದ್ವಿ. ಕೊನೆಗೆ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿದ್ದಂಥ ಏಳು ಜನ ಗೌರವಾನ್ವಿತ ನ್ಯಾಯಮೂರ್ತಿಗಳು ಒಂದು ಐತಿಹಾಸಿಕವಾದ ಹದಿನೈದು ಪರ್ಸೆಂಟ್ ಮೀಸಲಾತಿಯಲ್ಲಿ ಯಾವುದೇ ಒಂದು ಒಬ್ಬರು ತೆಗೆಯದೆ ಒಬ್ಬರು ಸೇರಿಸದೆ ಅದರಲ್ಲಿ ಯಾರಿಗೆ ಅನ್ಯಾಯ ಆಗಿದೆ, ಯಾರು ಮೀಸಲಾತಿ ಪಡಲಿಕ್ಕಾಗಿಲ್ಲ, ಅಸಮಾನತೆ ಕಂಡ್ರೆ ಅದನ್ನ ಸಮಾನವಾಗಿ ಎಲ್ಲರೂ ಕೂಡ ಅವರ ಜನಸಂಖ್ಯೆ ಮತ್ತು ಇಳುವರಿಕೆಯನ್ನು ಗಮನಿಸಿ ಹಂಚುವಂತ ಸರ್ಕಾರ ರಾಜ್ಯ ಸರ್ಕಾರ ಮಾಡಬೇಕು ಎಂತಕ್ಕಂಥ ಆಜ್ಞೆ ಬಂದಾಗ ನಮ್ಮೆಲ್ಲರೂ ಕೂಡ ಉಸಿರಿಲ್ಲದಂಥ ಸಮುದಾಯಕ್ಕೆ ಉಸಿರು ಬಂದಂತಾಯ್ತು ಮಾದಿಗ ಸಮುದಾಯ. ಇದನ್ನು ಗಮನಿಸಿದ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಾಮಾಜಿಕ ನ್ಯಾಯದ ಅಧಿಕಾರ ಆದಂತಹ ಸಿದ್ದರಾಮಯ್ಯ ಅವರು ಒಳ ಮೀಸಲಾತಿ ನಾವು ಜಾರಿಗೆ ತರಲಿಕ್ಕೆ ನಾವು ಚುನಾವಣೆ ಪ್ರಣಾಳಿಕೆಯಲ್ಲೇ ಹಾಕಿದ್ದೇವೆ, ಜಾರಿಗೆ ತರಲಿಕ್ಕೆ ಇದ್ದಂತ ಅಡೆತಡೆಗಳು ನಿವಾರಣೆ ಆಗಿದೆ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಇದನ್ನು ಜಾರಿ ತರುವಂತಹ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತಕ್ಕಂಥ ಆಜ್ಞೆ ಆದೇಶ ಬಂದಿದ್ದರಿಂದ ನಾವು ಮಾಡ್ತೀವಿ ಅಂತ ಹೇಳಿ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು, ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನವನ್ನು ಮಾಡ್ತಾರೆ. ಈಗಿನ ಖಾಲಿ ಹುದ್ದೆಗಳನ್ನು ಈ ತಾರೀಕಿನಿಂದ ಖಾಲಿ ಬೀಳುವಂತಹ ಹುದ್ದೆಗಳನ್ನು, ಬ್ಯಾಕ್ಲಾಗ್ ಹುದ್ದೆಗಳನ್ನು ಯಾವೂ ಕೂಡ ತುಂಬುವುದಿಲ್ಲ. ಒಳ ಮೀಸಲಾತಿ ಜಾರಿ ಆದ ನಂತರ ಅವನ್ನೆಲ್ಲವನ್ನು ಕೂಡ ನಾವು ತುಂಬ್ತೀವಿ ಅಂತಕ್ಕಂಥ ಭರವಸೆಯನ್ನ ನಮಗೆ ಕೊಟ್ಟಿದ್ದಾರೆ. ತೀರ್ಮಾನವನ್ನು ಕೂಡ ಅವರು ತೆಗೆದುಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಅವರು ನಾಗಮೋಹನ್ ದಾಸ್ ಅವರ ಒಂದು ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ಈ ಒಂದು ಒಳ ಮೀಸಲಾತಿ ಜಾರಿ ತರಲಿಕ್ಕೆ ನಿಮ್ಮ ಒಂದು ಸಲಹೆ ಕೊಡಿ, ವರದಿ ಕೊಡಿ ಅಂತ ಹೇಳಿ ಅವರು ಕೇಳಿದ್ರು. ಅಲ್ಲಿ ನಮಗೆ ತುಂಬಾ ತೊಂದರೆ ತೊಡಕು ಏನಂತ ಹೇಳಿದ್ರೆ, ಮೈಸೂರು ಭಾಗದಲ್ಲಿ, ಬೆಂಗಳೂರು ವಿಭಾಗದಲ್ಲಿ ಅಲ್ಲಿನ ವಲಯ ಮಾದಿಗರಿಬ್ಬರು ಕೂಡ ಒಂದೇ ಜಾತಿಯ ಹೆಸರಿನ ಸರ್ಟಿಫಿಕೇಟ್ ಕೊಡ್ತಾರೆ. ಆದಿ
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ Kalaburagi. Doctor S B Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.